ರಸ್ತೆ ರಿಪೇರಿ ಮಾಡ್ತೀವಿ ಅಂತ BBMP ಹೇಳ್ಕೊಂಡಿದ್ದೇ ಹೇಳ್ಕೊಂಡಿದ್ದು. ಆದ್ರೆ ಅದೆಷ್ಟು ರಸ್ತೆಗಳಲ್ಲಿನ ಗುಂಡಿಗಳನ್ನ ಮುಚ್ಚಿದೆಯೋ ಗೊತ್ತಿಲ್ಲ. ಆದ್ರೆ ಈ ಗುಂಡಿ ಮುಚ್ಚೋದಾಗೆ ಹೇಳಿ ಹೊಸ ಸಮಸ್ಯೆ ಸೃಷ್ಟಿಸಿದ್ದಾರೆ. ಮತ್ತೊಂದೆಡೆ ನಗರದಲ್ಲಿನ ಸ್ಕೈ ವಾಕ್ಗಳು ಅಕ್ರಮಗಳ ಅಡ್ಡೆಯಾಗ್ತಿವೆ.
ಗುಂಡಿ ಮುಚ್ಚಬೇಕಿದ್ದ BBMP ಸೃಷ್ಟಿಸಿತು ಗಂಡಾಂತರ. ಏನೋ ಮಾಡಲು ಹೋಗಿ ಏನೇನೋ ಮಾಡಿದ ಪಾಲಿಕೆ. ಈ ರಸ್ತೆಗಳು, ಇವುಗಳ ಅವ್ಯವಸ್ಥೆಗಳು ಯಾರಿಗೂ ಬೇಡ. ವಾಹನ ಸವಾರರಿಗೆ ನರಕ ದರ್ಶನ ಮಾಡ್ತಿದೆ. ರಸ್ತೆ ಮಧ್ಯೆ ಗೆರೆ ಎಳೆದಂತಿದೆ. ಮೆಜೆಸ್ಟಿಕ್ನಿಂದ ರಾಜಾಜಿನಗರ ಕಡೆ ತೆರಳೋ ಮುಖ್ಯ ರಸ್ತೆಯಲ್ಲಿ ಅಲ್ಲಲ್ಲಿ ರಸ್ತೆಗೆ ಗಾಯ ಮಾಡಿದ್ರಿಂದಾಗಿ ಅಧ್ವಾನವಿದು. ಗುಂಡಿಗಳಿಗೆ ತೇಪೆ ಹಚ್ಚುವ ಬದಲು ಜೆಸಿಬಿ ಮೂಲಕ ರಫ್ ಸರ್ಫೇಸ್ ಮಾಡಿ ತಿಂಗಳು ಉರುಳಿದ್ರೂ ಟಾರ್ ಹಾಕ್ತಿಲ್ಲ. ಮಳೆ ಬಂದ್ರೆ ಅಪಘಾತಗಳಾಗ್ತಿವೆ.
ಸರ್, ಸಾಮಾನ್ಯ ಜನಕ್ಕೆ ಭಾಳ ಎಫೆಕ್ಟ್ ಆಗುತ್ತೆ. ಈಗ ಸ್ವಲ್ಪ ಏನಾದ್ರು ನಾನೇನು ಬ್ರೇಕ್ ಹೊಡೆದು ಹಿಂದವ್ನು ಬರ್ತಾರೆ, ವಯಸ್ಸಾದವು ಎಲ್ಲರೂ ಓಡಿಸ್ತಾರೆ. ಓಡಿಸೋದು ಇದರಲ್ಲಿ ಯಾವ್ದಾರು ಒಬ್ರಿಗೆ ಏಟ್ ಬೀಳದೆ ಬಿಡುತ್ತೆ. ಸೇಫ್ಟಿ ಇಲ್ಲ ಅದಕ್ಕೆ. BBMP ಏನು BBMP ಇದನ್ನು ತಗೋಬೇಕು. ಇಲ್ಲಿರೋರು ಕಾನ್ಸ್ಟಿಟ್ಯೂನ್ಸಿ MLAನ ಸ್ವಲ್ಪ ಇದನ್ನು ತಗೋಬೇಕು, ಬಂದು ವಿಸಿಟ್ ಮಾಡಿ ಇದನ್ನು ಪರಿಹಾರ ಮಾಡಿಸ್ಬೇಕು.
BBMP ನಿರ್ಲಕ್ಷ್ಯ, ಪುಂಡ ಪೋಖರಿಗಳಿಗೆ ಅಡ್ಡೆಯಾದ ಸ್ಕೈವಾಕ್. ಕೊಳಕು ಗಲೀಜು ಎಲ್ಲವೂ ಇಲ್ಲಿದೆ. ಇದು ಸ್ಕೈವಾಕ ಇಲ್ಲ ತಿಪ್ಪೆ ಗುಂಡಿನ ಅನ್ನೋದೇ ಪ್ರಶ್ನೆ. ಈ ಸ್ಕೈವಾಕ್ ಇರೋದು ಮೆಜೆಸ್ಟಿಕ್ ಸಮೀಪ ಕೆಜಿ ರಸ್ತೆಯ ಸಿಟಿ ಸೆಂಟರ್ ಸಂತೋಷ್ ಚಿತ್ರಮಂದಿರ ಮುಂಭಾಗದಲ್ಲಿ ಇಂತಹದ್ದೊಂದು ಕೊಳಕು ಮೇಲ್ಸೇತುವೆ ಇದೆ. ಪುಡಾರಿಗಳ ಅಡ್ಡೆಯಾಗಿದೆ. ಕಸದ ರಾಶಿ, ಹಳೆ ಬಟ್ಟೆಗಳು, ಪ್ಲಾಸ್ಟಿಕ್ ಬಾಟಲ್, ಮದ್ಯದ ಬಾಟಲ್ಗಳಿಂದ ಗಲೀಜಾಗಿದೆ. ಇದು ಬರೀ ಫ್ಲೆಕ್ಸ್ ಬ್ಯಾನರ್ಗಳಿಗೆ ಮಾತ್ರ ಸೀಮಿತವಾದಂತಿದೆ.
ಇಲ್ಲಿ ಪೊಲೀಸ್ ಜನ ಅಲ್ಲಿ ಹೋಗಿ ಕೂತಿರ್ತಾರೆ. ಲೇಡೀಸ್ ಹೋದರೆ ತುಂಬ ಕಷ್ಟ, ಏನು ಸೇಫ್ಟಿ ಇರಲ್ಲ. ಮಾತ್ರ ತುಂಬ ಟೋಟಲ್ ಆಗಿ ನೆಗ್ಲೆಕ್ಟ್ ಮಾಡಿದ್ದಾರೆ. ಮೊದಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ರು. ಅದು ಬೋರ್ಡ್ ಹಾಕಿದಾದ್ಮೇಲೆ ಅದು ಏನು ಕಾಣಿಸಲ್ಲ ಯಾರಿಗೂ. ಯಾರು ಹೋಗಿದ್ದಾರೆ, ಯಾರು ಬಂದಿದ್ದಾರೆ ಏನು ಗೊತ್ತಾಗಲ್ಲ. ಅದಕ್ಕೆ ಯಾರು ಹೋಗೋದು ಕಷ್ಟ.
ನಗರದ ಹೃದಯ ಭಾಗದಲ್ಲಿರೋ ಸ್ಕೈವಾಕ್ನ ಸ್ಥಿತಿ ಈ ರೀತಿ ಇದ್ರೆ ವಿವಿಧ ಪ್ರದೇಶಗಳಲ್ಲಿರುವ ಮೇಲ್ಸೇತುವೆಗಳ ಸ್ಥಿತಿ ಹೇಗಿರಬೇಡ ನೀವೇ ಯೋಚಿಸಿ. ಶಾಂತಮೂರ್ತಿ ಜೊತೆ ಲಕ್ಷ್ಮೀ ನರಸಿಂಹ, TV9 Bengaluru.